sahitya ಜನರ ಪರವಾಗಿರಬೇಕು, sahitya ಸಿರಿಯಾಗಿರಬಾರ್ದು, ಬದಲಾಗಿ ಅದು ಬದುಕಾಗಿರಬೇಕು. ಹೌದು, ಇಂತಹ ಒಂದು ಆಶಯ ಹೊತ್ತಿರೋ ಜನನುಡಿ sahitya ಸಮಾವೇಶಕ್ಕೆ ಕ್ಷಣಗಣನೆ ಶುರುವಾಗಿದೆ. mangalore ಇನ nantoor shanti ಕಿರಣದಲ್ಲಿ ಎರಡು ದಿನಗಳ ಕಾಲ ಈ ಸಮಾವೇಶ ನಡೆಯಲಿದೆ. ಈ sahitya ಸಮಾವೇಶದಲ್ಲಿ ರಾಜ್ಯದ ನಾನಾ ಭಾಗದ ಸಾಹಿತಿಗಳು, ಪ್ರಗತಿಪರ ಚಿಂತಕರು ಹಾಗೂ ಕವಿಗಳು ಭಾಗವಹಿಸಲಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜನನುಡಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, maharastra ದ ಖ್ಯಾತ ಚಿಂತಕ sharan kumar limbali ಜನನುಡಿಯನ್ನ ಉದ್ಘಾಟಿಸಲಿದ್ದಾರೆ. ಎರಡು ದಿನಗಳ ವಿಚಾರಗೋಷ್ಠಿಗಳಲ್ಲಿ ಖ್ಯಾತ ಸಾಹಿತಿಗಳಾದಂತಹ doctor C J Lakshmipathi, professor Banjagere Jayaprakash, professor Rahmat Tarikere ಹಾಗೂ ಡಾಕ್ಟರ್ ಅರವಿಂದ್ ಮಾಲಗತ್ತಿ ಭಾಗವಹಿಸಲಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ irshad. irshad, ಹೇಳಿ, ಜನನುಡಿ ನೋಡಬಹುದು ನಾವು ಹಲವು ವರ್ಷಗಳಿಂದ ಒಂದು ಉತ್ತಮ ವೇದಿಕೆಯಾಗಿದೆ, ಜನರ ನುಡಿಯಾಗಿದೆ, ಜೊತೆಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ sahitya ಹೇಗೆ ಜನಪರವಾಗಿರ್ಬೇಕು ಅನ್ನೋದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಸೊ ಈ ವರ್ಷದ ಮೆರುಗು ಅಥವಾ ಈ ವರ್ಷದ ಮಹತ್ವದ ಏನಿದೆ ಈ ಒಂದು ಸಮಾವೇಶದಲ್ಲಿ ಅಥವಾ ಈ ಒಂದು ಸಮಾರಂಭದಲ್ಲಿ ಅಂತ?
shalini, ಪ್ರಮುಖವಾಗಿ ಅಭಿಮತ mangalore ವತಿಯಿಂದ ಕಳೆದ ನಾಲ್ಕು ವರ್ಷಗಳಿಂದ ಈ ಒಂದು sahitya ಸಮಾವೇಶ ನಡೀತಾ ಇದೆ. ನುಡಿಯು ಸಿರಿಯಲ್ಲ ಬದುಕು ಎಂಬ ಘೋಷವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು. ಪ್ರಮುಖವಾಗಿ sahitya ಎಂಬುದು ಅಥವಾ ನುಡಿ ಎಂಬುದು ಸಿರಿಯಾಗಬಾರ್ದು, ಅದು ಆಡಂಬರಕ್ಕಲ್ಲ, ಬದಲಾಗಿ ಅದು ಜನಸಾಮಾನ್ಯರ ಬದುಕು, ಅವರ ಜನಸಾಮಾನ್ಯರ ನೋವು ನಲಿವಿಗೆ ಧ್ವನಿಯಾಗಿರ್ಬೇಕು ಎಂಬ ಕಾರಣಕ್ಕಾಗಿ ಎಂಬ ಉದ್ದೇಶದಿಂದ ಅಭಿಮತ mangalore ಇಲ್ಲಿಯ ಜನಪರ, ಪ್ರಗತಿಪರ ಹಾಗೂ ಎಡ ಚಿಂತನೆ ಉಳ್ಳಂತಹ ಜನರು ಸೇರ್ಕೊಂಡು ಈ ಒಂದು ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇವತ್ತು ಹತ್ತುವರೆಗೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು maharastra ದ ಖ್ಯಾತ ದಲಿತ ಚಿಂತಕ ಸಾಹಿತಿ ಶರಣಕುಮಾರ್ ಲಿಂಬಾಳ್ ಎಂಬವರು ಅವರು ಉದ್ಘಾಟನೆ ಮಾಡಲಿದ್ದಾರೆ.
Okay,
ಜೊತೆಗೆ ಸಾಕಷ್ಟು ರಾಜ್ಯದ ವಿವಿಧ ಭಾಗಗಳಿಂದ ಸಾಹಿತಿಗಳು, ಜನಪರ ಚಿಂತಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. Shalini.
yes, thank you Irshad ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆ ನೋಡ್ಬೋದು ಏನು ಜನನುಡಿ sahitya ಸಮಾವೇಶ ಕಳೆದ ಕೆಲವು ವರ್ಷಗಳಿಂದ ಅದ್ಭುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಈ ಒಂದು sahitya ಸಮಾವೇಶ mangalore ಇನಲ್ಲಿ ನಡೆಯುತ್ತೆ. ಎರಡು ದಿನಗಳ ಕಾಲ ಈ ಒಂದು ಸಮಾವೇಶ ನಡೆಯುತ್ತೆ. ಇಲ್ಲಿ sahitya ಮತ್ತು ಜನರ ಧ್ವನಿಗೆ ಸಂಬಂಧಪಟ್ಟಂತ ಮಾತುಗಳಾಗ್ಬೋದು, ಜೊತೆಗೆ ಅಲ್ಲಿ ಸಾಹಿತಿಗಳು ವ್ಯಕ್ತಪಡಿಸುವಂತಹ ವಿಷಯಗಳು ಮತ್ತು ಅವರ ಚಿಂತನೆಗಳು ಇವೆಲ್ಲವೂ ಕೂಡ ಅನಾವರಣಗೊಳ್ಳುತ್ತೆ. ಜನನುಡಿ ಒಟ್ಟಾರೆ ಎರಡು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಅಂದ್ರೆ ಇವತ್ತು ಮತ್ತು ನಾಳೆ. ಇನ್ನೇನು ಇನ್ನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಚಾಲನೆ ಕೂಡ ದೊರಕಲಿದೆ ಈ ಒಂದು sahitya ಸಮಾವೇಶಕ್ಕೆ.